ನಿನ್ನೆ ಸುಮಾರು ಒಂದು 7:30ಯಿಂದ 7:45ಗೆ ಅಲ್ಲಿ ಸಮಯದಲ್ಲಿ ಧನಂಜಯ ಮತ್ತು ಕಂಜಾನೆ ಮಧ್ಯೆ ಕಿತ್ತಾಟ ಸ್ಟಾರ್ಟ್ ಆಗಿರುತ್ತೆ. ಅದು ಊಟದ ಸಮಯದಲ್ಲಿ ಧನಂಜಯಗೆ ಊಟ ಮಾಡಿಸೋ ಸಮಯದಲ್ಲಿ ಕಂಜನ್ನು ಹಿಂದ್ಗಡೆ ಪಾಸ್ ಆಗ್ತಾ ಇರ್ತಾನೆ, ಅವನಿಗೂ ಊಟ ಮಾಡ್ಸೋಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸಡನ್ ಆಗಿ ಧನಂಜಯ ಟರ್ನ್ ಆಗಿಬಿಟ್ಟು ಕಂಜನ್ ಮೇಲೆ ಕಿತ್ತಾಟಕ್ಕೆ ಬೀಳ್ತಾರೆ. ಸೊ ಹಾಗೆ ಅದು ಮುಂದ್ಗಡೆ ಅದನ್ನ ಓಡಿಸ್ಕೊಂಡು ಹೋಗುತ್ತೆ. ಮುಂದ್ಗಡೆ ಓಡಿಸ್ಕೊಂಡು ಹೋಗಿರೋದನ್ನ ಕಂಜನ್ ಆನೆ ಮುಂದ್ಗಡೆ ಹೋಗುತ್ತೆ, ಧನಂಜಯ ಹಿಂದ್ಗಡೆ. ಕಂಜನ್ ಆನೆ ಮೇಲೆ ಇರುವಂತ ಇವನು ಕಾವಾಡಿ ಕೆಳಗಡೆ ಬೀಳ್ತಾನೆ. ಕೆಳಗಡೆ ಬಿದ್ದಾಗ ಕೆಳಗಡೆ ಜಿಗಿತಾನೆ ಅವನು, ಆಕ್ಚುಲಿ ಜಂಪ್ ಮಾಡ್ತಾನೆ ಇದಕ್ಕೆ, ಅವನು ಕುತ್ಕೊಳ್ಳೋಕ್ಕಾಗಲ್ಲ ಹೋಗೋ ರಬ್ಸಕ್ಕೆ. ಹಾಗಾಗಿ ಧನಂಜಯ ಮೇಲಿರುವಂತ ಕಾವಾಡಿ ಮೇನ್ ರೋಡ್ ತಲುಪುವಷ್ಟರಲ್ಲಿ ಅದನ್ನ ಕಂಟ್ರೋಲ್ ಮಾಡಿ ವಾಪಸ್ ತರ್ತಾನೆ. ಮತ್ತೆ ಇವು ಎಲ್ಲ ಏನು ಪಳಗಿಸಿರೋ ಆನೆ ಆಗಿರೋದ್ರಿಂದ ಜನರಿಗೆ ಇದರಿಂದ ಯಾವುದೇ ತೊಂದರೆ ಇಲ್ಲ. ಇದು ಒಂದು ಕ್ಯಾಂಪಲ್ಲಿ ನಡೆಯುವಂತ ಸರ್ವೇ ಸಾಮಾನ್ಯ ಬಿಹೇವಿಯರ್ಸ್. ಎರಡು ಮೇಲ್ ಎಲಿಫೆಂಟ್ಸ್ ಅನ್ನ ನಾವು ಜೊತೆ ಇದು ಯಾವಾಗ್ಲೂ ಕಿತ್ತಾಟ್ಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯ. ಇದು ಸಿಟಿ ಮಧ್ಯದಲ್ಲಿ ಕ್ಯಾಂಪಲ್ಲಿ ಇರೋದ್ರಿಂದ ಸ್ವಲ್ಪ ಇದು ಆಗಿದೆ, ಹೈಲೈಟ್ ಆಗಿದೆ ಬಿಟ್ರೆ ಜನರು ಆತಂಕ ಪಡೋ ವಿಷಯ ಏನೂ ಅಲ್ಲ.
ಸರ್, ಈಗ ಸಡನ್ ಆಗಿ ಬಿಹೇವಿಯರ್ ಚೇಂಜ್ ಆಗಿದೆಯಲ್ಲ ಸರ್, ಈ ಧನಂಜಯನಿಗೆ ಏನಾದ್ರು ಮದ ಇದೆಯಾ?
ಇಲ್ಲ, ಯಾವ ಬಿಹೇವಿಯರ್ಸ್ ಚೇಂಜ್ ಆಗಿಲ್ಲ. ಸೊ ಅದು ಮೇಲ್ ಎಲಿಫೆಂಟ್ಸ್ ಕಿತ್ತಾಡ್ಕೊಳ್ಳೋದು ಕಾಮನ್ ಕ್ಯಾಂಪಲ್ಲಿ, ಹಾಗಾಗಿ ಅದೇ ತರ ಕಿತ್ತಾಡ್ಕೊಂಡಿದ್ದೆ. ನಾವು ನಿನ್ನೆನೂ ವೆರಿಫೈ ಮಾಡಿದ್ವಿ, ಇವತ್ತು ಮಾರ್ನಿಂಗ್ ವೆರಿಫೈ ಮಾಡಿದ್ವಿ, ಅದಕ್ಕೆ ಯಾವುದೇ ಮದ ಇಲ್ಲ. ಈ ಫುಡ್ ಅನ್ನ ತಿಂದಾಗ ಚೆನ್ನಾಗಿ ಫುಡ್ ಇಲ್ಲಿ ಸಿಗ್ತಾ ಇರುವಾಗ ತಿಂತಾ ಇರುತ್ತಲ್ಲ, ಅವಾಗ ಆಟೋಮೆಟಿಕ್ ಸ್ವಲ್ಪ ಗತ್ತು ಬರೋದು ಕಾಮನ್, ಮದ ಅಲ್ಲ ಅದು ಗತ್ತು. ಗತ್ತು ಹಾಗಾಗಿ ಸ್ವಲ್ಪ ತುಂಟಾಟಗಳು ಅಥವಾ ಕಿತ್ತಾಟಗಳು ಜಾಸ್ತಿ ಆಗ್ತವೆ. ಆ ತರ ಮಾಡ್ಕೊಂಡಿದೆ ಬಿಟ್ರೆ ಬೇರೆ ಏನು ಆತಂಕ ಪಡೋ ವಿಷಯ ಏನಿಲ್ಲ.
ಬಟ್ ಬಿಹೇವಿಯರ್ ವಾಚ್ ಮಾಡ್ತಾರೆ
ಹೌದೌದು, ಕಂಟಿನ್ಯೂ ಡೈಲಿ ಬೆಳಗ್ಗೆ ಮಾರ್ನಿಂಗ್ ನಾವು ಬಿಹೇವಿಯರ್ಸ್ ಅದನ್ನ ರೆಕಾರ್ಡ್ ಮಾಡ್ತೀವಿ. ಏನಾದ್ರು ಚೇಂಜಸ್ ಕೇಳಿದ್ರೆ ಅವ್ರನ್ನ ಮಾವುತ ಕಾವಡಿಗಿನ ಕರ್ಕೊಂಡು ಟೀಮ್ ನೋಡ್ಕೊಂಡು ಪ್ರತಿಯೊಂದು ಅಬ್ಸರ್ವ್ ಮಾಡ್ತೀವಿ ನಾವು.
ಸರ್. ಇವಾಗ ಇನ್ಸ್ಟ್ರಕ್ಷನ್ಸ್ ಏನು ಕೊಟ್ಟಿದ್ದಾರೆ ಸರ್ ಕಾವಡಿಗಳು ಮಾವು?
ಕಾವಡಿ ಮಾವುತಿಗೆ ಆನೆಗಳ ಜೊತೆಗೆ ಇರಬೇಕು. ಆನೆಗಳ ಅದು ಚೈನ್ ಬಿಚ್ಚುವಾಗ ಇಬ್ಬರು ಜೊತೆಗಿದ್ರೆ ಮಾತ್ರ ಚೈನ್ ಬಿಚ್ಚಬೇಕು. ಆಮೇಲೆ ಇದು ತಿನ್ಸುವಾಗ, ಆಹಾರ ತಿನ್ಸುವಾಗ ಮೇಲ್ ಎಲಿಫೆಂಟ್ಸ್ಗಳು ಜೊತೆಗೆ ಯಾವುದೇ ನಿಲ್ಸಿಲ್ಲ, ನಿನ್ನೆನೂ ಕೂಡ ನಿಲ್ಸಿಲ್ಲ, ಅವರು ಜಸ್ಟ್ ತಗೊಂಡು ಹೋಗ್ತಾ ಇದ್ರು ಆ ಟೈಮಲ್ಲಿ ಆಗಿರುವಂತ ಘಟನೆ. ಹಾಗಾಗಿ ಮೇಲ್ ಎಲಿಫೆಂಟ್ಸ್ಗಳನ್ನ ಜೊತೆಗೆ ನಿಲ್ಲಿಸಬೇಡಿ ಅಂತಾನೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎರಡು ಜೊತೆಗೆ ನಿಂತಾಗ ಅದು ಸರ್ವಸಾಮಾನ್ಯ ಊಟಕ್ಕೆ ಕಿತ್ತಾಡ್ಕೊಳ್ಳೋದು, ಹಾಗಾಗಿ ಆ ಥರ ನಿಲ್ಲಿಸಬೇಡಿ ಅಂತಾನೆ ಹೇಳಿದ್ವಿ.
ಅಲರ್ಟ್ ಆಗ್ಬೇಕಾದ ಅವಶ್ಯಕತೆ ಇದೆ?
ಇಲ್ಲ ಇಲ್ಲ, ರುಟೀನ್ ಇದು, ರುಟೀನ್ ಕ್ಯಾಂಪಲ್ಲಿ ನಡೆಯುವಂತ ರುಟೀನ್ ಜಗಳಗಳದು ಮೇಲ್ ಎಲಿಫೆಂಟ್ಸ್ಗಳಿಗೆ, ಹಾಗಾಗಿ ಏನೂ ಆತಂಕ ಪಡೋ ವಿಷಯ ಇಲ್ಲ.